Hi hello friends, welcome to Gayithri Ammu Kannada Vlogs channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶನಿವಾರ ಅರ್ಲಿ ಮಾರ್ನಿಂಗ್ 7 ಗಂಟೆಗೆದ್ದು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಹೊರಗಡೆ ಕಸ ಗುಡಿಸ್ಕೊಂಡು rangoli ಹಾಕ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಫಸ್ಟು ಇಲ್ಲಿ ಏನು ಅಷ್ಟೊಂದು ಕಸ ಬೀಳಲ್ಲ, ಯಾಕಂತಂದರೆ ಇಲ್ಲಿ ಯಾವುದೇ ಗಾಡಿ ಓಡಾಡಲ್ಲ. ಬಟ್ ಆದರೂ ಕೂಡ ಫಾರ್ಮಾಲಿಟೀಸ್ ಗುಡಿಸ್ಲೇಬೇಕು, ದಿನ ಗುಡಿಸ್ಕೊತಾ ಇದ್ದೀನಿ. ಸೊ ಹಾಗೆ rangoli ಕೂಡ ಹಾಕ್ಕೊಂಡಿದ್ದೀನಿ ಸಿಂಪಲಾಗಿ ಸಾರಿಸಿ. ಸೊ ಇದು ನಾನು ಹೊರಗಡೆ ಹಾಕಿರೋಂಥ rangoli ಫ್ರೆಂಡ್ಸ್. ಮನೆಯೆಲ್ಲ ಅಮ್ಮ ಗುಡಿಸಿದ್ರು, ನಾನು ಒರೆಸ್ಕೊಂಡು ಈಗ ಹೊಸ್ಲು ಕೂಡ ಒರೆಸಿ, ಇಲ್ಲಿ ಹೊಸ್ಲು ಮುಂದೆ ಜಾಗ ಇದೆಯಲ್ಲ rangoli ಹಾಕೋಕ್ಕೆ, ಅಲ್ಲೂ ಕೂಡ ಒರೆಸಿ ಇವಾಗ ನಾನು rangoli ಹಾಕ್ಕೊತಾ ಇದ್ದೀನಿ. ಸಿಂಪಲಾಗಿ ಒಂದು ಚಿಕ್ಕ rangoli ಹಾಕ್ಕೊತಾ ಇದ್ದೀನಿ. ಸೊ rangoli ಹಾಕುವಾಗ ಕೂಡ ಒಂದು ಎಡವಟ್ಟು ಮಾಡಿದ್ದೀನಿ, ಅದು ಏನು ಅಂತ ಹೇಳ್ತೀನಿ. ಈ ನಡುವೆ ನನ್ನ ಹಸ್ಬೆಂಡು ಕಂಪ್ಲೇಂಟ್ ಮಾಡ್ತಿದ್ದಾರೆ, ತುಂಬ ಎಡವಟ್ಟು ಮಾಡ್ತೀಯಾ ಅಂತ. ಸೊ ಏನು ಮಾಡಿದೆ ಏನು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಏನು ಎಡವಟ್ಟು ಮಾಡಿದ್ದೀನಿ ಅಂತಂದರೆ, ಎಡವಟ್ಟು ಅಂತ ಏನಲ್ಲ, ಬಟ್ ನಾನು ಮಾಡಿರೋ rangoli ಹಾಕಿರೋ ರೀತಿ ಆ ರೀತಿ ಇದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಫಸ್ಟು ಕ್ಯಾಮ್ರಾ ಒಳ್ಳೆ ಆ್ಯಂಗಲಲ್ಲಿ ಬರಲಿ, ನಾನು rangoli ಹಾಕೋದು ಕ್ಲೀನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ನಾನು ಫಸ್ಟು ಕ್ಯಾಮ್ರಾ ಸೆಟ್ ಮಾಡಿಕೊಂಡೆ. ಅದಾದಮೇಲೆ ನಾನು ಕ್ರಾಸಾಗಿ ಕುತ್ಕೊಂಡು ಕ್ರಾಸಾಗಿ rangoli ಹಾಕಿದ್ದೀನಿ. ಸೊ ಸ್ಟ್ರೈಟಾಗಿ ಹಾಕಬೇಕಾಗಿರೋ rangoli ನಾನು ಸ್ವಲ್ಪ ಕ್ರಾಸಾಗಿ ಹಾಕಿದ್ದೀನಿ. ಹೆಂಗೆ ಹಾಕಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಹಾಕ್ತಾ ಇರೋ rangoli ನಾನೇ ಹಾಕ್ತಾಯಿರೋದು, ಮೀನ್ಸ್ ನನ್ನದೇ ಡಿಸೈನು, ನಾನೇ ಟ್ರೈ ಮಾಡ್ತಿರೋದು, ಹೇಗೆ ಬರುತ್ತೆ ನೋಡೋಣ ಅಂತ. ಸ್ವಲ್ಪ ಚೆನ್ನಾಗೇನೋ ಬಂತು, ಆದರೆ ಕ್ರಾಸಾಗಿ ಬಂತು. ಈ ಸರಿ ಇದೇ rangoli ನ ನಾನು ಸ್ಟ್ರೈಟಾಗಿ ಕರೆಕ್ಟಾಗಿ ಹಾಕ್ಕೊಳ್ಳೋಣ ಅಂತ. ನೋಡಿ, ನಾನು ಕ್ರಾಸಾಗಿ ಕೂತಿದ್ದೀನಿ, ಕ್ರಾಸಾಗೆ ಹಾಕಿದ್ದೀನಿ rangoli. ಆ rangoli ಮಾತ್ರ ಚೆನ್ನಾಗಿ ಬಂತು, ಪರವಾಗಿಲ್ಲ, ನಂಗೆ ಇಷ್ಟ ಆಯಿತು. ಸೊ ನೀವು ನೋಡಿ, ನನ್ನದೇ ಡಿಸೈನು ನಾನೇ ಓನಾಗಿ ಹಾಕಿರೋಂಥ rangoli ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಬನ್ನಿ, ಇವಾಗ rangoli ಹೇಗಿದೆ ಅಂತ ತೋರಿಸ್ತೀನಿ. ನೋಡಿದ್ರಾ ಫ್ರೆಂಡ್ಸ್, ಎಷ್ಟು ಕ್ರಾಸಾಗಿ ಹಾಕಿದ್ದೀನಿ ಅಂತ. ಇದು ಇನ್ನೊಂದು ಸ್ವಲ್ಪ ಸ್ಟ್ರೈಟಾಗಿದ್ದಿದ್ರೆ ಚೆನ್ನಾಗಿರೋದು. ನಾನು ಹೆಂಗೆ ಕೂತಿದ್ದೀನೋ ಹಾಗೆ ಕ್ರಾಸಾಗಿ ಹಾಕಿದ್ದೀನಿ. ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ಸ್ಟ್ರೈಟಾಗಿ ಹಾಕ್ತೀರ ಕ್ರಾಸಾಗಿ ಹಾಕಿದೀಯಲ್ಲೇ ಅಂತ. ಸೊ ಇನ್ನೇನು ಹಾಕಿದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಬಟ್ ಚೆನ್ನಾಗಿ ಕಾಣ್ತಾಯಿತ್ತು. ಈಗ ನಮ್ಮ ಮನೇಲಿ ಬೆಳಿಗ್ಗೆ ಟಿಫನ್ ಏನಂತಂದರೆ ಉಪ್ಪಿಟ್ಟು. ತರಕಾರಿ ಎಲ್ಲ ಹಾಕಿತ್ತು, ಬಟ್ ನಾವು ತರಕಾರಿ ಎಲ್ಲ ಹಾಕಿಲ್ಲ. ಮಧ್ಯಾಹ್ನ ನಾವು ಚಪಾತಿ ಮತ್ತು ಸಾಗು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಉಪ್ಪಿಟ್ಟನ್ನ ತುಂಬ ನಾರ್ಮಲಾಗಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಈರುಳ್ಳಿ ಮಾತ್ರ ಹಾಕಿ. ಸೊ ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ.
ಸೊ ನೀರು ಕಡಿಮೆ ಹಾಕಿದ್ರೆ ಉಪ್ಪಿಟ್ಟು ಉದುರುದ್ರಾಗಿ ಬರುತ್ತೆ, ನೀರು ಜಾಸ್ತಿ ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ.
ಅಲ್ಲೇ ವೆರಿ ಗುಡ್. ಇಡು ದೇವ್ರಿಗಿಡು, ನನಗೆ ಬೇಡ. ಆಯ್ತಾ, ಅಯ್ಯೋ ಅದು ದೇವ್ರಿಗಿಡು. ಹೆಂಗಿಟ್ಟಿದ್ದೀನಿ? ಇಲ್ಲಿಡು, ಇಲ್ಲಿಡು ದೇವ್ರಿಗೆ. ನನಗೆ ಬೇಡ, ದೇವ್ರಿಗಿಡು. ಹಾಂ ಇಡು. ಹಾಂ, ಕೈ ಮುಗಿ ದೇವ್ರಿಗೆ, ಕೈ ಮುಗಿ. Very good.
ನಂದು ಸ್ನಾನ ಆಯಿತು ಫ್ರೆಂಡ್ಸ್. ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಸೊ ನನ್ನ ಮಗಳು ಬಂದುಬಿಟ್ಲು. ಅವಳಿಗೆ ತುಂಬ ಇಂಟ್ರೆಸ್ಟು ದೇವ್ರ ಮನೇಲಿ ಪೂಜೆ ಮಾಡೋದು, ಮತ್ತು ದೇವ್ರ ಕೈ ಮುಗಿಯೋದು, ದೇವ್ರ ಮನೇಲಿ ಆಟ ಆಡೋದೆಲ್ಲ ತುಂಬ ಇಂಟ್ರೆಸ್ಟ್ ಅವಳಿಗೆ. ಹಾಂ ಫ್ರೆಂಡ್ಸ್, ಪೂಜೆ ಮಾಡುವಾಗ ನನ್ನ ಮಗಳು ಬಂದರೆ ತುಂಬಾ ಟೆನ್ಷನ್ ಆಗುತ್ತೆ. ಆದರೂ ಕೂಡ ಪೂಜೆ ಮುಗಿಸ್ಕೊಂಡೆ. ಸೊ ಉಪ್ಪಿಟ್ಟು ನೋಡಿ ಎಲ್ಲರೂ ಹಾಕ್ಕೊಂಡು ಇಷ್ಟು ಉಳಿದಿದೆ. ನಾನು ಉಪ್ಪಿಟ್ಟು ಹೇಗೆ ಬಂತಂತ ತೋರಿಸಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈಗ ಪಾಪುಗೆ ಹಾಲು ಕಾಯಿಸ್ಕೊಂಡೆ. ನೋಡಿ ನನ್ನ ಮಗಳು ದೇವ್ರ ಪೂಜೆ ಆಗಿದ ತಕ್ಷಣ ಬಾಗಿಲು ಮುಚ್ಚಬಾರ್ದು ಅಂತ ಹಂಗೆ ಬಿಟ್ಟಿದ್ರೆ ಇವಳು ಹೋಗಿ ಅಲ್ಲೇ ಆಟ ಆಡ್ತಿದ್ದಾಳೆ.
ಸೊ ಫ್ರೆಂಡ್ಸ್, ಇವಾಗ ದೇವ್ರ ಪೂಜೆ ಎಲ್ಲ ಆಯಿತು. ಹಾಗೆ ಟಿಫನ್ನು ಕೂಡ ರೆಡಿ ಆಗಿದೆ. ಟಿಫನ್ ಮಾಡಬೇಕು. ಸೊ ನನ್ನ ಮಗಳಿಗೆ ಒಂಚೂರು ತಿನ್ನಿಸಿದ್ದಾರೆ. ನಾನು ಸ್ನಾನಕ್ಕೆ ಹೋದಾಗ ಟಿಫನ್ ಮಾಡಿಬಿಟ್ಟು ಹೋಗಿದ್ದೆ. ಒಂಚೂರು ಉಪ್ಪಿಟ್ಟು ಹಾಕ್ಕೊಂಡು ತಿನ್ನಿಸಿದ್ದಾರೆ ಅವರಪ್ಪ. ನೋಡಿದ್ರೆ ತಿಂದಿಲ್ಲ, ಒಂಚೂರು ತಿಂದಿದ್ದಾಳೆ ಅಷ್ಟೇ. ಸೊ ಅವಳಿಗೆ ಮತ್ತೆ ಹಸುವಾದಾಗ ತಿನ್ನಿಸ್ಬೇಕು. ಸೊ ನಾನು ಟಿಫನ್ ಮಾಡಿಲ್ಲ. ನನ್ನ ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಬಂದಮೇಲೆ ಜೊತೆಗೆ ಮಾಡ್ತೀವಿ. ಸೊ TV sound ಇದೆ, ಅದಕ್ಕೆ ನಾನು ಇಲ್ಲಿಗೆ ವಿಡಿಯೋ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಭೇಟಿ ಆಗ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. ಇನ್ನೂ ಇದೆ, ಇನ್ನೂ ಇದೆ ವಿಡಿಯೋ, ಇನ್ನೂ ಇದೆ ವಿಡಿಯೋ. ಫ್ರೆಂಡ್ಸ್, ನಾನು ಹಾಕ್ಕೊಂಡು ತಿಂತಾ ಇದ್ದೀನಿ. ನನ್ನ ಹಸ್ಬೆಂಡು ಹೊರಗಡೆ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ ಗೇಟ್ ಹತ್ರ ಎಲ್ಲ. ಸೊ ಅದಕ್ಕೆ ಅವರು ಸ್ನಾನಕ್ಕೆ ಹೋಗಿ ಬರೋದು ಲೇಟು. ಸೊ ನನಗಿರೋಕ್ಕಾಗಲ್ಲ, ನನಗೆ ಲೋ ಶುಗರ್ ಆಗಿಬಿಡುತ್ತೆ. ಹಾಂ, ಪಾಪುಗೆ ಒಂಚೂರು ತಿನ್ನಿಸ್ಬಿಟ್ಟು ನಾನು ತಿನ್ಬಿಡ್ತೀನಿ. ಸೊ ಲೋ ಶುಗರ್ ಆದರೆ ಕಷ್ಟ ಅದಕ್ಕೆ.
ಫ್ರೆಂಡ್ಸ್, ಮಕ್ಕಳು ಊಟ ಮಾಡಬೇಕಂದ್ರೆ ಫಸ್ಟ್ ಅವ್ರಿಗೆ ಹಸುವಾಗಬೇಕು. ಎದ್ದಾಗ ಒಂಚೂರು ಹಾಲು ಕುಡಿಸಿ ಮತ್ತೆ ಟಿಫನ್ ರೆಡಿ ಆಗೋವರೆಗೂ ಅವ್ರಿಗೇನು ಒಂದು ಸ್ವಲ್ಪ ಹಾಲು, ಸ್ನ್ಯಾಕ್ಸು ಅಂಥದ್ದೇನು ಕೊಡ್ದಿರ ಇದ್ದರೆ ಮಕ್ಕಳು ಊಟ ಮಾಡ್ತವೆ. ಯಾಕಂದರೆ ಹಸುವಾಗುತ್ತೆ, ಅವರೇ ಕೇಳ್ತಾರೆ ನನಗೆ ಬೂವ ಬೇಕು ಅಂತ. ಆವಾಗ ನಾವು ಏನೇ ಹಾಕ್ಕೊಟ್ರು ಕೂಡ ಅವರು ಹೊಟ್ಟೆ ತುಂಬ ತಿಂತಾರೆ. ಹಾಗೆ ಇವಾಗ ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ಅವ್ರು ಸ್ನಾನ ಮುಗಿಸ್ಕೊಂಡು ಬಂದರು. ಮತ್ತು ಕಡ್ಡಿ ಚಿಪ್ಸ್ ಬರುತ್ತಲ್ಲ, ಇದು ನನ್ನ ಫೇವ್ರೇಟ್, ತುಂಬಾ ಇಷ್ಟ ಆಗುತ್ತೆ. ಸೊ ಅದು ಇತ್ತು, ಅದನ್ನು ಹಾಕೊಂಡ್ರು, ನಾನು ಹಾಕ್ಕೊಟ್ಟೆ. ಈಗ ನಾನು ಮತ್ತೆ ಮಧ್ಯಾಹ್ನ ಹಾಗೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ ಚಪಾತಿ ಸಾಗು ಮಾಡ್ಕೊಬೇಕಂತ. ಸೊ ಚಪಾತಿ ಸಾಗು ಮಾಡ್ಕೊಂಡಿದ್ದೀವಿ. ಎಲ್ಲ ಥರ ತರಕಾರಿ ಬಟಾಣಿ ಎಲ್ಲ ಹಾಕಿ ಮಾಡಿದ್ದೆ. ಹಾಗೆ ಇವಾಗ ಚಪಾತಿನ ಮತ್ತೆ ಪಾಪುಗೆ ತಿನ್ನಿಸ್ತಾ ಇದ್ದೀನಿ. ಚಪಾತಿನ ಸ್ವಲ್ಪ ಸ್ವಲ್ಪನೇ, ಆಮೇಲೆ ಹಾಲು ಕುಡಿಸಿ ಮಲಗಿಸ್ದೆ. ನೋಡಿ ಪಾಪು ಪ್ರಶಾಂತವಾಗಿ ನೆಮ್ಮದಿಯಾಗಿ ಇಷ್ಟು ಮುದ್ದಾಗಿ ಮಲಗಿದ್ದಾಳಲ್ಲ. ಸೊ ಜಾಸ್ತಿ ಮಲಗಿರೋದು ತೋರಿಸ್ಬಾರ್ದು ಅಂತಾರೆ. ಸೊ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದೊಡ್ಡೋಳಾಗಿದ್ದಾಳೆ, ಆದರೂ ಕೂಡ ನಾವು ತಪ್ಪದೆ ಪಾಪುಗೆ ದೃಷ್ಟಿ ತೆಗಿತೀವಿ. ಫ್ರೆಂಡ್ಸ್, ಇದು ನನ್ನ ಶನಿವಾರದ ದಿನಚರಿ ಆಗಿತ್ತು. ಒಂದು ಕಪ್ ಆಫ್ ಕಾಫಿ ಜೊತೆ ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.